ಕೆನಡಾದಲ್ಲಿ ಕನ್ನಡಿಗನ ಗುಂಡಿಟ್ಟು ಬರ್ಬರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ತ್ಯಾಮಗೊಂಡ್ಲುವಿನ ಚಂದನ್ ನಿವಾಸದಲ್ಲಿ ಈಗ ಮೌನ ಮಡುಗಟ್ಟಿದೆ. ಗೃಹ ಸಚಿವ ಡಾಕ್ಟರ್ G Parameshwar ಅವರು ಚಂದನ್ ನಿವಾಸಕ್ಕೆ ಭೇಟಿ ನೀಡಿದರು. ಪರಮೇಶ್ವರ್ ಎದುರು ಚಂದನ್ ಕುಟುಂಬಸ್ಥರು ಕಣ್ಣೀರು ಹಾಕಿದ್ರು. ಮಗನ ಹತ್ಯೆಯ ಸುದ್ದಿ ಕೇಳಿ ಕಂಗಾಲಾದರು. ಮಗನ ಬಗ್ಗೆ ಯಾವ ಮಾಹಿತಿಯೂ ಸಿಗದೆ ಕುಟುಂಬಸ್ಥರು ಸಂಕಟ ಅನುಭವಿಸ್ತಾ ಇದ್ದಾರೆ. ಕೆನಡಾದಲ್ಲಿರುವ ಚಂದನ್ ಸ್ನೇಹಿತರಿಗೂ ಯಾವುದೇ ಮಾಹಿತಿಗಳು ಸಿಗ್ತಾ ಇಲ್ವಂತೆ. ಮರಣೋತ್ತರ ಪರೀಕ್ಷೆಯ ಬಗ್ಗೆಯೂ ಕುಟುಂಬಸ್ಥರಿಗೆ ಮಾಹಿತಿ ಇಲ್ಲ. ಎರಡು ದಿನಗಳ ನಂತರ ಮೃತದೇಹವನ್ನ ಹಸ್ತಾಂತರ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಚಂದನ್ ನಿವಾಸಕ್ಕೆ ಗೃಹ ಸಚಿವ ಡಾಕ್ಟರ್ G ಪರಮೇಶ್ವರ್ ಅವರು ಭೇಟಿ ನೀಡಿದ್ರು. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ಮೃತದೇಹವನ್ನ ರಾಜ್ಯಕ್ಕೆ ತರುವ ನಿಟ್ಟಿನಲ್ಲಿ ಕೆಲಸಗಳು ಆಗ್ತಾ ಇದೆ, ವ್ಯವಸ್ಥೆಗಳು ಆಗ್ತಾ ಇದೆ, ಯಾವುದೇ ರೀತಿ ಚಿಂತೆ ಮಾಡಬೇಡಿ ಅಂತ ಭರವಸೆಯನ್ನ ನೀಡಿದ್ರು. ಮರಣೋತ್ತರ ಪರೀಕ್ಷೆಯ ಬಗ್ಗೆಯೂ ಕೂಡ ಯಾವುದೇ ಮಾಹಿತಿ ಇಲ್ಲ ಸರ್ ಅಂತ ಕುಟುಂಬಸ್ಥರು ಕಣ್ಣೀರು ಹಾಕಿದ್ರು.
ವೆರಿ ಸಾರಿ ನಮ್ಮ
ಹೇಳ್ತಾ ಇರ್ತಾನೆ.
ಇಲ್ಲ, ಮೊನ್ನೆ ಲಾಸ್ಟ್ ಮಂತ್ ಹೇಳಿದ್ರು ಹಿಂಗೆ ಗೌರ್ಮೆಂಟ್ ಏನೋ ಹೆಲ್ಪ್, ಏನೋ ಒಂದು ವಿಚಾರಕ್ಕೆ ಹೆಲ್ಪ್ ಮಾಡಿಸ್ಕೊಡ್ತೀನಿ ಅಂತ.
ಏ ಬಾಳ ಅಲ್ಲಿ ಆ ದೇವಸ್ಥಾನಕ್ಕೆಲ್ಲ ಸಾಯಿಬಾಬಾ ಟೆಂಪಲ್ ನಲ್ಲೆಲ್ಲ ಸರ್ವಿಸ್ ಮಾಡೋದು ಬಾಳ
ಸರ್ವಿಸ್ ಓರಿಯೆಂಟೆಡ್ ಆಗಿ.
ಮದ್ವೆ ಆಗ್ದಿದ್ದವ್ರಿಗೆ ಮದ್ವೆ ಮಾಡಿಸ್ಕೊಡೋನು ಸಹ. ಆಮೇಲೆ ಕೆನಡಾಕ್ ಹೋಗೋರ್ಗೆಲ್ಲಾನು ಕೆನಡಕ್ಕೆ ಹೋಗೋರ್ಗೆಲ್ಲಾನು ಅನುಕೂಲ ಮಾಡ್ಕೊಡ್ತೀನಿ ಅಂತ ಎಲ್ಲ ಸ್ಪೀಚ್ ಎಲ್ಲ ಇಲ್ಲೇ ಪ್ರಿನ್ಸಿಪಲ್ ಎಲ್ಲ ಕರೆದು ಸ್ಪೀಚ್ ಮಾಡಿಸಿದ್ರು ಸರ್.
ಅವನೇ ಮದುವೆ ಆಗಲಿಲ್ಲ, ಅವನೇ ಮದುವೆ
ಅವನು ಓದಿರಾಗ ಸಪ್ತಗಿರಿ ಕಾಲೇಜಲ್ಲಿ.
ಸರ್, ಕೋವಿಡ್ ಕೋವಿಡ್ ಟೈಮಲ್ಲಿ ಕೆನಡಾ ಗೌರ್ಮೆಂಟ್ ಎಷ್ಟು ಅಪ್ರಿಷಿಯೇಟ್.
ಭಾಗ್ಯ ಬಂದಿದೆ.
ಹಂಗಾದ್ರೆ ಏನ್ ಮಾಡೋದು ಈಗ? ಅನಿರೀಕ್ಷಿತ ಇವೆಲ್ಲ ನಮಗೆ ಹೇಳಿ ಕೇಳಿ ಬರೋದಿಲ್ಲ.
ನಿಮ್ ಬಗ್ಗೆ ಹೇಳ್ತಾ ಇರ್ತಾರೆ ಸರ್, ನಿಮ್ ಬಗ್ಗೆ ಭಾಳ ಹೇಳ್ತಾ ಇರ್ತಾರೆ.
ಎಮ್ ಎಲ್ ಎ ಅವ್ರು ಬಂದು
ನಮಸ್ಕಾರ ಸರ್. ಇರೋದು ಮಗನ್ ಕಳ್ಕೊಂಡ್ಬಿಟ್ವಿ ಸರ್.
ಕೂತ್ಕೊಳ್ಳುವ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮಿಸ್ಟರ್. ನಿವೃತ್ತ ಶಿಕ್ಷಕರು ಮಾನ್ಯ ನಂದಕುಮಾರ್ ಅವರ ಮಗ ಚಂದನ್ ಕುಮಾರ್ ಅವರು ಕೆನಡಾದಲ್ಲಿ ಟೊರಾಂಟೋದಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ರು. ಒಬ್ಬ ಮೋಸ್ಟ್ ಟ್ಯಾಲೆಂಟೆಡ್ ಇಂಡಿವಿಜುವಲ್ ಮತ್ತು ಎಲ್ಲರಿಗೂ ಸಹಾಯ ಮಾಡೋದರಲ್ಲಿ ವಿಶೇಷವಾಗಿ ಅಲ್ಲಿ ಟೊರಾಂಟೊದಲ್ಲಿ ಸಾಯಿಬಾಬಾ ಅವರ ಮಂದಿರದಲ್ಲಿ ಎಲ್ಲರಿಗೂ ಕೂಡ ಸಹಾಯ ಮಾಡೋದು, ವಿಶೇಷವಾಗಿ ಕನ್ನಡಿಗರಿಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಿದ್ದಂಥ ವ್ಯಕ್ತಿ. ಭಾಳ ಒಂಥರ ಪಾಪ್ಯುಲರ್ ಯಂಗ್ಸ್ಟರ್. ಅವರ ಹತ್ಯೆ ಆಗಿದೆ. ಏನಕ್ಕಾಗಿದೆ ಮತ್ತು ಯಾರು ಮಾಡಿದ್ದಾರೆ ಅದೆಲ್ಲವೂ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅಲ್ಲಿ ಅವರ ಸ್ನೇಹಿತರುಗಳಿಗೆ ಎಲ್ಲರಿಗೂ ಕೂಡ ನಾನು ಕೂಡ ಮಾತನಾಡಿದ್ದೇನೆ. ಇನ್ವೆಸ್ಟಿಗೇಷನ್ನಲ್ಲಿ ಗೊತ್ತಾಗುತ್ತೆ ಏನಕ್ಕೆ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಅದನ್ನೆಲ್ಲವನ್ನು ಕಂಡುಹಿಡಿತಾರೆ. ಈ ಮಧ್ಯೆ ಅವರ ಪಾರ್ಥಿವ ಶರೀರವನ್ನು ಈಗಾಗಲೇ ಅವರು ಎಂಬಾಮಿಂಗ್ ಮಾಡಿ ನಾಳೆ.
ಮೃತ ಚಂದನ್ ತಂದೆಗೆ ಕರೆ ಮಾಡಿದ್ರು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ. ಬೇಗ ಚಂದನ್ ಮೃತದೇಹ ತರುವ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಭರವಸೆ ನೀಡಿದ್ರು. ಬೆಂಗಳೂರಿಗೆ ಬಂದಾಗ ಭೇಟಿ ಆಗ್ತೇನೆ ಅಂತಲೂ ಕೂಡ ಹೇಳಿದ್ರು ಕುಮಾರಸ್ವಾಮಿ. ಮೃತ ಚಂದನ್ ತಂದೆಗೆ ಕರೆ ಮಾಡಿ ಸಾಂತ್ವನ ಹೇಳಿದ್ರು. ಜೊತೆಗೆ ಬೇಗ ಚಂದನ್ ಮೃತದೇಹ ತರೋದಿಕ್ಕೆ ಪ್ರಯತ್ನಗಳು ಕೂಡ ನಡೀತಾ ಇದೆ, ಬೆಂಗಳೂರಿಗೆ ಬಂದಾಗ ನಿಮ್ಮನ್ನ ಭೇಟಿಯಾಗ್ತೇನೆ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ರು.
ಒಳ್ಳೇದು ಮಾಡಿ ಸರ್. ನಮ್ಮ ಮಾತು. ನಮಸ್ಕಾರ ಸರ್.
ನಮಸ್ತೆ ಸರ್. ಅಯ್ಯೋ, ಇದು ಬಹಳ ಅನ್ಯಾಯ ಆಗೋಯ್ತು. ಯಾ ಏನಕ್ಕೆಲ್ಲ ಹೋದ್ರಲ್ಲಿ ಎಷ್ಟು ದಿವಸದಿಂದ ಇದ್ರು ಅವರು?
ಸರ್, ಅವರು ಆರು ಏಳು ವರ್ಷ ಇದ್ರು ಸರ್ ಅಲ್ಲಿ.
ಪಾಪ ನೀವು ವಾಪಸ್ ಬನ್ನಿ ಬೇಡ ಅಲ್ಲಿ ಅಂತ ನೀವೇನೋ ಹೇಳಿದ್ರಿಂದ ಟಿವಿಲಿ ನೋಡ್ತಿದ್ದೆ ನಾನು.
ಹೌದು ಸರ್, ಹೇಳ್ತಾ ಬಂದ್ಬಿಡಪ್ಪ, ನಮ್ಮ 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 ಜಾಗಕ್ಕೆ ಬಂದ್ಬಿಡು ಅಂತ ಹೇಳ್ತಾ ಇದ್ದೆ ಸರ್.
ಹಾ ಹಾ ಅಯ್ಯೋ, ನಂಗೆ ಬಹಳ ಅನ್ಯಾಯ ಆಯ್ತು.
ಅದು ಮದುವೆ ಮಾಡಬೇಕು.
ಅದು ನೆನ್ನೆಲ್ಲ ಮಾತಾಡಿ ನೆನ್ನೆಲ್ಲ ಮಾತಾಡಿದೀವಿ.
ಹಾಂ
ಅವರೆಲ್ಲ ಟಚ್ ಅಲ್ಲಿ ಇದ್ದಾರೆ ಕೌನ್ಸಿಲೇಟ್ನವರು ರೆಗ್ಯುಲರ್ ಆಗಿ.
ಹಾಂ ಹ್ಮ್
ಅದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಅದಂತೂ ಒಳ್ಳೇದು ಮಾಡಿ ಸರ್. ನಮ್ಮ ಮಾತೃಭೂಮಿಯಲ್ಲಿ ನಮ್ಮ ಜಾಗದಲ್ಲಿ ನಾವು ಮಾಡ್ಬೇಕು ಸರ್.
ಓಕೆ, ಇಲ್ಲ ಇಲ್ಲ ಹೌದು, ಇಲ್ಲ ಖಂಡಿತ. ಹೌದೌದು, ಇಲ್ಲ ತರ ತರಿಸ್ತೀನಿ ಅಣ್ಣ, ನೀವು ವರಿ ಮಾಡ್ಬೇಡಿ.
ಹ್ಞೂ, ಅಷ್ಟೇ ಹೆಲ್ಪ್ ಮಾಡಿ ಸರ್.
ಓಕೆ ಓಕೆ, ನಾನು ಬಂದಾಗ ಬರ್ತೀನಿ, ಬೆಂಗಳೂರಿಗೆ ಬಂದಾಗ ಬಂದು ಭೇಟಿ ಮಾಡ್ತೀನಿ, ಮನೆಗೆ ಬರ್ತೀನಿ.
ಆಯ್ತು ಸರ್, ಅಷ್ಟೊಂದು ವ್ಯವಸ್ಥೆ ಮಾಡಿಕೊಡಿ ಸರ್.
ಓಕೆ ಅಣ್ಣ, ಓಕೆ, ನಮಸ್ತೆ. ಮಾಡಿಸ್ಕೊಡ್ತೀನಿ ಅಣ್ಣ, ಮಾಡಿಸ್ತೀನಿ. ನಮಸ್ತೆ ನಮಸ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.